ನಮಸ್ಕಾರ ಸ್ನೇಹಿತರೆ, ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರ ರಾಹುಲ್ ಗಾಂಧಿ? ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ರಾಹುಲ್ ಗಾಂಧಿ ಅವರು ಒಬ್ಬ ದೊಡ್ಡ ಲೀಡರ್ ಸ್ನೇಹಿತರೆ. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಅನ್ನೋ ರೂಮರ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ರಾಹುಲ್ ಗಾಂಧಿ ಅವರು ಯಾರ ಜೊತೆ ವಿವಾಹ ಮಾಡ್ಕೋತಾ ಇದ್ದಾರೆ, ಯಾರವರು ಅಂದರೆ ಸ್ನೇಹಿತರೆ, ಈ ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಒಬ್ಬರು ಲೇಡಿ ಇದ್ದಾರಲ್ಲ, ಇವ್ರ ಹೆಸರು ಪ್ರಣೀತಾ ಶಿಂದೆ ಅಂತ. ಇವರು ಸುಶೀಲ್ ಕುಮಾರ್ ಶಿಂದೆ ಅವರ ಮಗಳು. ಇವರು ಮಹಾರಾಷ್ಟ್ರದ ಒಂದು MP ಆಗಿ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವರು ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಭಾರತ್ ಜೋಡೋ ಯಾತ್ರೆ ಏನಾಯ್ತಲ್ಲ, ಆ ಸಂದರ್ಭದಲ್ಲಿ ಇವರಿಬ್ಬರು ಜೊತೆಯಲ್ಲಿರೋದನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋಸ್ಗಳು ತುಂಬಾ ವೈರಲ್ ಆಗ್ತಾ ಇದ್ದಾವೆ. ಆ ಈ ನಿಟ್ಟಿನಲ್ಲಿ ಇವರಿಬ್ಬರು ಮದುವೆ ಆಗ್ತಾರೆ ಅನ್ನೋ ಸ್ವಲ್ಪ ರೂಮರ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾವೆ ಸ್ನೇಹಿತರೆ. ಇವರು ಕನ್ಫರ್ಮ್ ಆಗಿ ಮದುವೆ ಆಗ್ತಾರೆ ಇಲ್ವೋ ಅನ್ನೋದು ಇನ್ನೂ ಏನು ಕನ್ಫರ್ಮ್ ಇಲ್ಲ, ಆದರೆ ರೂಮರ್ಸ್ಗಳು ತುಂಬಾ ಓಡಾಡ್ತಾ ಇದ್ದಾವೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.